Thank you. So ಎಲ್ಲರಿಗೂ ನಮಸ್ಕಾರ. ಆ, ಸ್ನೇಹಿತರೆ, ಈ ಒಂದು ಸಮ್ಮೇಳನದ ಅರ್ಧ ಭಾಗ ಮಾತ್ರ ಮುಗಿದಿದೆ, ಇನ್ನೂ ಅರ್ಧ ಭಾಗ ಇದೆ ನಮ್ಮ ಹತ್ರ. ಸೊ ಈ ಒಂದು ಬೆಳಗಿನ ಆ, ಭಾಗದಲ್ಲಿ ಎಂಪ್ಲಾಯೀಸ್ ವೆಲ್ನೆಸ್ ಬಗ್ಗೆ ವಿವಿಧ ಪರಿಣತರು ಅವರದಾದಂಥ ಅನುಭವವನ್ನು ನಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದಾರೆ. ಈ ಒಂದು ಭಾಗದಲ್ಲಿ ನಾವು ಹೆಚ್ಚು ನಮ್ಮ ಕಂಪನಿಗಳಲ್ಲಿ ಅಥವಾ ಸಂಸ್ಥೆಗಳಲ್ಲಿ ಯಾವ ಒಂದು ಪ್ರಾಕ್ಟೀಸನ್ನು, ಬೆಸ್ಟ್ ಪ್ರಾಕ್ಟೀಸನ್ನು ಎಂಪ್ಲಾಯೀಸ್ ವೆಲ್ನೆಸ್ಗೆ ನಾವು ಅಳವಡಿಸ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಮಂಡನೆಯನ್ನು ಹಲವು ಪರಿಣಿತರನ್ನು ನಾವು ಸಂಸ್ಥೆಗಳಿಂದ ಆಹ್ವಾನಿಸಿದ್ದೇವೆ. ಸೊ ಅವರು ನಾಲ್ಕು ಸಂಸ್ಥೆಗಳಿಂದ ಬಂದಿದ್ದಾರೆ, ಅವರು ಒಂದು ಮಂಡನೆಯನ್ನು ಮಾಡ್ತಾ ಇದ್ದಾರೆ. ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಜಗತ್ತು ತುಂಬ ಫಾಸ್ಟಾಗಿ ಬದಲಾವಣೆ ಆಗ್ತಾ ಇದೆ. ಮೆನಿ ವಿಷಯದಲ್ಲಿ ಬದಲಾವಣೆ, ಚೇಂಜಸನ್ನು ನಾವು ನೋಡ್ತಾ ಇದ್ದೇವೆ. ಈ ಚೇಂಜಸ್ಸು ನಮಗೆ ಹಲವು ಸವಾಲುಗಳನ್ನು ಸಹ ತಂದೊಡ್ಡಿದೆ. ಉದಾಹರಣೆಗೆ ಏನು, ಡಿಜಿಟಲೀಕರಣ ಅನ್- ಅನ್ನೋದು. ಅಂದರೆ ಡಿಜಿಟಲೀಕರಣದಿಂದ ಯಾವಾಗಲೂ ಕೆಲಸ, ಅದಕ್ಕೆ ಯಾವುದೇ ಆದ ಗಡಿ ಇಲ್ಲ ಮತ್ತು ನಿರ್ಬಂಧ ಇಲ್ಲ. ನಗರೀಕರಣ, ನ್- ನಾವು ನೀವು ನೋಡಿರ್ತೇವೆ, ನಾವು ಟ್ರಾಫಿಕ್ನಲ್ಲೇ ಹೆಚ್ಚು ಸಮಯವನ್ನು ಕಳೀತಾ ಇದ್ದೇವೆ, ಅದರಿಂದ ಒತ್ತಡ ಕ್ರಿಯೇಟ್ ಆಗೋದು ಸಹ ಒಂದು ಕಾರಣ ಆಗುತ್ತೆ. ಆಮೇಲೆ ನಮ್ಮ ವರ್ಕ್ ಕಲ್ಚರ್ ಚೇಂಜ್ ಆಗಿದೆ. ಉದಾಹರಣೆಗೆ ದೀರ್ಘಕಾಲ ನಾವು ಕುತ್ಕೊಂಡಿದ್ದಾನೆ ಕೂತ್ಕೊಂಡಿರ್ತೇವೆ ಅಥವಾ ಊಟವನ್ನು ಸ್ಕಿಪ್ ಮಾಡುವಂಥದ್ದು, ಇದೆಲ್ಲದೂ ಸಹ ಈ ಒಂದು ಚೇಂಜಸ್ಸಿಂದ ಮಾನವನ ಆರೋಗ್ಯದ ಮೇಲೆ ಹಲವಾರು ಪರಿಣಾಮಗಳನ್ನು ಬೀರ್ತಾ ಇದೆ. ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಸಂಸ್ಥೆಯಲ್ಲಿ ಹೂ ಯಾವುದು ಕೀ ಡಿಫ್ರೆನ್ಷಿಯೇಟರ್ ಅಂತಂದರೆ ಮಾನವ ಸಂಪನ್ಮೂಲ. ಹಾಗಾದರೆ ಈ ಮಾನವ ಸಂಪನ್ಮೂಲ ಈ ಒಂದು ಸವಾಲುಗಳನ್ನು ಮತ್ತು ಚಾಲೆಂಜ್ಗಳನ್ನು ಫೇಸ್ ಮಾಡಬೇಕಾದ್ರೆ ಈ ಒಂದು ಮಾನವ ಸಂಪನ್ಮೂಲದ ಆರೋಗ್ಯ ಮತ್ತು ವೆಲ್ನೆಸ್ಸನ್ನು ನೋಡಿಕೊಳ್ಳೋದು ಒಂದು ಸಂಸ್ಥೆಯ ಒಂದು ಚಟುವಟಿಕೆ ಆಗದಲ್ಲೇ ಅದು ಒಂದು ಸ್ಟ್ರಾಟಜಿಕ್ ಇನಿಷಿಯೇಟಿವ್ ಅಂತ ನಾವು ಅದನ್ನು ಹೇಳ್ಬೋದಾಗುತ್ತೆ. ಸೊ ಹಾಗಾದರೆ ನಮ್ಮ ಸಂಸ್ಥೆಗಳು ಯಾವ ಯಾವ ರೀತಿಯಾದ ಒಂದು ಇನಿಷಿಯೇಟಿವನ್ನು ಕಂಪ್ನಿಯ ಒಳ್ಳೆಯ ಉತ್ಪಾದನೆ ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸೋ ಉದ್ದೇಶದಿಂದ ಇರ್ಬೋದು, ಅಥವಾ ಎಂಪ್ಲಾಯೀಸ್ ಎಂಗೇಜ್ಮೆಂಟನ್ನು ಹೆಚ್ಚಿಸೋ ದೃಷ್ಟಿಯಿಂದ ಇರ್ಬೋದು, ಸೊ ಅದು ರಿಟೆನ್ಷನ್ ಪಾಯಿಂಟ್ ಆಫ್ ಇಂದ ಇರ್ಬೋದು, ಯಾವ ಯಾವ ವಿನೂತನವಾದ ಪ್ರಯೋಗಗಳನ್ನು ಮಾಡಿದ್ದಾರೆ, ಅದನ್ನು ಹೇಗೆ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಅದರಿಂದನೂ ಸಹ ನಾವು ಹೆಚ್ಚು ಕಲಿಬೋದು ಅನ್ನೋ ಉದ್ದೇಶದಿಂದ ಮೈಂಡ್ ಟ್ರೀಯಿಂದ ಶ್ರೀಯುತ ಶಿವಕುಮಾರ್ ಅವರನ್ನು ನಾವು ಇಲ್ಲಿ ಇನ್ವೈಟ್ ಮಾಡಿದ್ದೇವೆ. ಹಾಗೆ ಆದಿತ್ಯ ಬಿರ್ಲಾ ಫ್ಯಾಷನ್ ಲಿಮಿಟೆಡಿಂದ ಶ್ರೀಮತಿ ಕಲ್ಪನಾ, ಗೀತಾ ಮತ್ತು ಲಲಿತಾ ಅವ್ರನ್ನ ಇನ್ವೈಟ್ ಮಾಡಿದ್ದೇವೆ. ಹಾಗೆ ಮೂಕ್ಸ್ ಕಂಟ್ರೋಲಿಂದ ಶ್ರೀಯುತ ಎ ಎಸ್ ಪ್ರಕಾಶ್ ಅವರನ್ನು ಇನ್ವೈಟ್ ಮಾಡಿದ್ದೇವೆ. ಹಾಗೂ ಎಸ್ ಕೆ ಎಫ್ ಸಂಸ್ಥೆಯಿಂದ ಮಂಜುನಾಥ್ ಕರಿಕಟ್ಟಿಯವರನ್ನು ನಾವು ಇಲ್ಲಿಗೆ ಇನ್ವೈಟ್ ಮಾಡಿದ್ದೇವೆ.
ಸೊ ಮೊದಲನೇದಾಗಿ ಶ್ರೀಯುತ ಶಿವಕುಮಾರ್ ಅವರು ಅವರ ಸಂಸ್ಥೆಯಲ್ಲಿ ಯಾವ ಒಂದು ಉತ್ತಮವಾದ ಪರಿಕ್ರಮ ಅಥವಾ ಅಭ್ಯಾಸವನ್ನು, ಪ್ರಾಕ್ಟೀಸನ್ನು ಮಾಡಿದ್ದಾರೆ ಅನ್ನುವುದನ್ನು ಮೈಂಡ್ ಟ್ರೀಯಲ್ಲಿ ನಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಶಿವಕುಮಾರ್ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯವನ್ನು ಮಾಡೋದಾದರೆ, ಶಿವಕುಮಾರ್ ಜಿ ವಿ ಅವರು ಮೈಂಡ್ ಟ್ರೀ ಸಂಸ್ಥೆಯಲ್ಲಿ ಮಾನವ ಸಂಪನ್ಮೂಲ ವಿಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಕಲಿಕೆ ಮತ್ತು ಅಭಿವೃದ್ಧಿ, ಲರ್ನಿಂಗ್ ಆ್ಯಂಡ್ ಡೆವಲಪ್ಮೆಂಟ್ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಅನುಭವ ಇದೆ. ಅವರು ಬಿ ಟೆಕ್ ಮತ್ತು ಬಿ ಟೆಕ್ಕನ್ನು ಎನ್ ಐ ಟಿ ಸೂರತ್ಕಲ್ಲಿಂದನೂ, ಎಮ್ ಟೆಕ್ಕನ್ನು I I T ಮುಂಬೈಯಿಂದನೂ ಸಹ ಮಾಡಿದ್ದಾರೆ. ಅವರಿಗೆ ಹಲವು ಅನುಭವಗಳಲ್ಲಿ ಮುಖ್ಯವಾದ ಅನುಭವ ಅಥವಾ ಅವರು ಕಾಂಟ್ರಿಬ್ಯೂಷನ್ ಅಂದರೆ ಡಿಜಿಟಲ್ ಕೌಶಲ್ಯ ಅಭಿವೃದ್ಧಿ ಮೈಂಡ್ಟ್ರಿಯಲ್ಲಿ, ತಾಂತ್ರಿಕ ಕೌಶಲ್ಯ ಅಭಿವೃದ್ಧಿ, ಕ್ಯಾಂಪಸ್ ನೇಮಕಾತಿ, ಟ್ರೈನಿಂಗ್ ಈ ವಿಷಯದಲ್ಲಿ ವಿಶೇಷವಾದ ಅನುಭವವನ್ನು ಹೊಂದಿದ್ದಾರೆ. ಸೊ ಹಾಗಾದರೆ ಶ್ರೀಯುತ ಶಿವಕುಮಾರ್ ಅವರನ್ನ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮೈಂಡ್ ಟ್ರೀಯಲ್ಲಿ ಯಾವ ಒಂದು ಬೆಸ್ಟ್ ಪ್ರಾಕ್ಟೀಸನ್ನು ಎಂಪ್ಲಾಯೀಸ್ ಯೋಗಕ್ಷೇಮ ಮತ್ತು ವೆಲ್ನೆಸ್ಗೆ ಅಳವಡಿಸ್ಕೊಂಡಿದ್ದಾರೆ, ಅದರಿಂದ ನಾವು ಎಲ್ಲರೂ ಸಹ ಕಲಿಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ಶಿವ್ ಶಿವಕುಮಾರ್ ಅವರೇ, ನಿಮಗೆ ಈ ಸ್ಟೇಜನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. Thank you.